ಕೆಮಿಕಲ್ಲೇ ಸೋಕ್ಸಿಲ್ಲ, ಡ್ರಾಪು ಔಷಧಿ ಸಹ ಯಾವ್ದಕ್ಕೂ ಗರಿಗೂ ಔಷಧಿ ಹೊಡೆದಿಲ್ಲ. ನಾವು ಸಾವಯವ ಪದ್ಧತಿಲಿ ಮಾಡಿರೋ ತೋಟ ಇದು, ಈಗ ಹೊಸದಾಗಿ ಮಾಡಿರೋ. ಎಲ್ಲ ಅಡಿಕೆ, ಬಾಳೆ ಕಂದು ನಿಟ್ಟು ನೀರಿಲ್ದ ಅಂದ್ಬಿಟ್ಟು ಇನ್ನು ಬೋರ್ ಸರ್ವಿಸ್ ಆಗಿತ್ತಿಲ್ಲ. ಅದ್ರೊಳಗೆ ಕೋಕೋನು ಮಾಡ್ಬಿಟ್ಟು ಅಲ್ಲಿ ನೋಡ್ಬೋದು. ಗೊನೆ ಅಲ್ಲಿಗೂ ಕೆಮಿಕಲ್ ಸೋಕ್ಸಿಲ್ಲ. ಗೊನೆ ಏನ್ ಕಡ್ದವೆ, ಎಂತ ಚಂದ್ಕವೆ ಅಂದ್ರೆ ಬಾರಿ ಮೋಡಕ್ಕೆ ಬರ್ತೀವಿ, ಬರ್ತಾರೆ 50 kg 60 kg ಒಂದು ಕ್ವಿಂಟಲ್ ಆದಾಗ ಬಂದು ಅವರೇ ಹಾಕೊಂಡಿರ್ತಾರೆ.
ಒಂದು ಹೊಡೀರಿ, ಇದನ್ನ ಓಪನ್ ಮಾಡಿ. ಅದು ಕಾಯಿ ಅಲ್ವಾ ಇನ್ನ?
ಇದು ಇಲ್ಲ, ಇದು ಹಣ್ಣು ನೋಡಿ, ಇದನ್ನೇ ಹೊಡಿತೀನಿ ನೋಡಿ.
ಹಣ್ಣ ಹೊಡೀರಿ ಹೊಡೀರಿ. ನಿಮಗೆ ಓಕೆ, ಸಖತ್ತಾಗಿರುತ್ತೆ.
ಇದು ವೈಟು. ಆ ಕಡೆ ತಿನ್ನಿ, ಸೀತಾಫಲ ತಿಂತ
ನಾನು ಅದಕ್ಕೆ ಓಪನ್ ಮಾಡಿಸಿದ್ದು.
ತಿನ್ನಿ. ಒಂದು 10,000 ಗಿಡಕ್ಕೆ 8ರಿಂದ 10 ಕ್ವಿಂಟಾಲ್ ಸಿಗ್ತಾ ಇದೆ. 10 ಕ್ವಿಂಟಾಲು ವರ್ಷಕ್ಕೆ 5 ಲಕ್ಷ ಆಯಿತು.
8ರಿಂದ 10 ಕ್ವಿಂಟಲು. ನಿಮಗೆ ಒಂದು ಕ್ವಿಂಟಲ್ 50,000 ಅಂದರೂ 5 ಲಕ್ಷ ಆಯಿತು. ಮೊದಲೆಷ್ಟಿತ್ತು ಅಂದ್ರಲ್ಲ ಅವಾಗ?
ರೈತನ ಗೆಳೆಯ ಅಂದರೆ ಯಾರು? ಎರುಳ, ಗೆಜ್ಜಲುಳ ಎರಡು ಇದ್ರೆ ರೈತನ ಮಿತ್ರ.
ಎರೆಹುಳ, ಗೆದ್ಲು ಹುಳ.
ಅವು
ನಮಗೆ ಗೊತ್ತಿಲ್ಲದಿರೋ ಸಾವಿರಾರು ಹುಳಗಳವೆ.
ಎಲ್ಲ ಸಾಯಿಸ್ತಾ ಇದ್ದೀವಿ, ಕೆಮಿಕಲ್ಲು ಸೀಮೆ ಗೊಬ್ಬರ ಹಾಕಿ ಸಾಯಿಸ್ತಾ ಇದ್ದೀವಿ.
ಹೌದೌದೌದು.
ಭೂಮಿಗೆ ನಾವು ಕೆಮಿಕಲ್ ಹಾಕಿದಷ್ಟು ಬರ್ಡಾಗೋಯ್ತದೆ ಭೂಮಿ.
ಹಾಂ
ಮುಂದಿನ ಪೀಳಿಗೆಗೆ ಏನು ಇಲ್ದಂಗೆ ಆಯ್ತದೆ ನೋಡಿ. ನಾವು ಕೆಮಿಕಲ್ ಬಿಟ್ಟರೆ ನಾವು ಭೂಮಿ ಉಳ್ಕೋತು.
ಸರ್ ನಮಸ್ತೆ.
ನಮಸ್ಕಾರ ಸರ್, ಚಂದ್ರೇಗೌಡ ಅಂದ್ಬಿಟ್ಟು ಸರ್.
ಹಾಂ ಸರ್, ಪರಿಚಯ ಮಾಡಿ.
ನಾನು ಮಂಡ್ಯ ಜಿಲ್ಲೆ ಅಕ್ಕಿಬಾಳು ಹೋಬಳಿ ಗುಡುಗನಹಳ್ಳಿ ಚಂದ್ರೇಗೌಡ ಅಂತ ಸರ್. ನಾನು ಒಬ್ಬ ಸಾಮಾನ್ಯ ರೈತ. ನಾನು ಈ ಥರ ಸಾವಯವ ಪದ್ಧತಿಲಿ ಒಂದು ವ್ಯವಸಾಯ ಮಾಡಬೇಕು ಅನ್ನೋ ಮನಸ್ಸು ಬಂದು, ಏನಂತ ಎಜುಕೇಷನ್ ಎಲ್ಲ ಏನಿಲ್ಲ ನಮ್ಮದು, ಆದಷ್ಟು ಒಂದು ಪ್ರಗತಿಪರ ರೈತ ಅಂದ್ಬಿಟ್ಟು ಒಂದು ಪ್ರಶಸ್ತಿ ನಾಲ್ಕಾರು ಕಡೆ ಪ್ರಶಸ್ತಿ ಎಲ್ಲ ಕೊಟ್ಟವ್ರೆ. ಅದ್ರ ಕಡೆಯಿಂದ ನಾಲ್ಕು ಜನಕ್ಕೆ ಒಂದು ಪ್ರೇರಣೆ ಮಾಡಬೇಕು. ನಮ್ಮ ನೋಡಿಕೊಂಡು 10 ಜನ, 10 ಜನ ನೋಡಿಕೊಂಡು 100 ಜನ, 100 ಜನ ನೋಡಿಕೊಂಡು 1000 ಜನ ಮಾಡಿದ್ರೆ ರೈತ ಯಾವ ಕಾರಣದಲ್ಲೂ ಯಾವ ಕಡೆಯಲ್ಲೂ ಯಾವ ಕಡೆ ತೊಂದರೆನೇ ಬರಲ್ಲ. ಭತ್ತ ಕಬ್ಬು ಹಾಕಿ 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 ನಾವು ಎಲ್ಲ ಹಾಳಾಗೋಗ್ಬಿಟ್ಟಿದ್ದೀವಿ, ಏನು ಭೂಮಿನೂ ಕೆಡ್ಸ್ಕೊಂಡಿದ್ದೀವಿ. ಕೆಮಿಕಲ್ಲ ಬಿಡಬೇಕು, ನಾವು ರೈತರು ಉದ್ಧಾರ ಆಗಬೇಕು ಅಂದರೆ.
ಭತ್ತ ಕಬ್ಬು ಹಾಕ್ತಿದ್ದಾಗ ಜಾಸ್ತಿ ಕೆಮಿಕಲ್ ಬಳಸ್ತಿದ್ರಾ?
ಹೌದು, ಎಲ್ಲ ಕೆಮಿಕಲ್ಲೇ. ಸಾವಿರಾರು ಸಾವಿರಾರು ಮೂಟೆ ಹಾಕವು, ಸುಮಾರು ಸಾವಿರಾರು ಟನ್ ಕಬ್ಬು ಬೆಳೆಯವು. ಆದರೂ ಏನು ಉಳಿಯೋಕ್ಕಿಲ್ಲ. ಲೆಕ್ಕ ಹಾಕಿ ನೋಡಿದಾಗ ಕೊನೆಯಲ್ಲಿ ಗೊಬ್ಬರ ಮಡಗ್ಬೇಕಾದ್ರೆ ಒಡವೆ ತೊಗೊಂಡು ಮಡಗವು, ಅದ್ರಿಂದ ಬರ್ಬೇಕಾದ್ರೆ ದುಡ್ಡು ಬಂದಾಗ ಬಿಡ್ಸ್ಕೊಂಬ, ತಿರ್ಗಾ 6 ತಿಂಗಳು ಮಡಗವು, ತಿರ್ಗಾ ಅಲ್ಲಿ ತಗೊಂಡು ಮಡಗವು. ಇವತ್ತು ತೋಟ ಮಾಡ್ತಾವಿಂದ ನಾನು ಭಾಳ ನೆಮ್ಮದಿಯಾಗಿದ್ದೀನಿ, ಆದಷ್ಟು ಭಾಳ ತೃಪ್ತಿಯಾಗಿದ್ದೀನಿ. 28 ವೆರೈಟಿ ಇದೆ ಸರು. ಅಡಿಕೆ, ತೆಂಗು, ಬಾಳೆ, ಕೋಕೋ, ಏಲಕ್ಕಿ, ಸೇಬು, ಇದು ಕಾಫಿ ಎಲ್ಲ ಒಂದು 28 ವೆರೈಟಿ ಬೆಳೆದೀನಿ. ಸಪೋಟ ಎಲ್ಲ ಪ್ರತಿಯೊಂದು ತೋಟಗಾರಿಕೆಯಲ್ಲಿ ಏನು ಬೆಳಿಬೇಕು ಅದೆಲ್ಲ ಮಾಡಿದ್ದೀನಿ. 28 ವೆರೈಟಿ ಬಂದು ಲೆಕ್ಕ ಹಾಕಿ ಕೊಡ್ತೀನಿ. 28 ವೆರೈಟಿ ಇದೆ ಸರ್.
ಎಷ್ಟು ಎಕರೆ ತೋಟದಲ್ಲಿ?
3 ಎಕರೆಯಲ್ಲಿ ಈಗ 3 ಎಕರೆಯಲ್ಲಿ ನಮಗೆ ಆಮ್ದಾನಿ ಬರ್ತಾ ಇರೋದು. ಇನ್ನು 3 ಎಕರೆಯಲ್ಲಿ ಏನೂ ನಮಗೆ ಇನ್ನು 3 ಎಕರೆಯಲ್ಲಿ ಈಗ ಶುರುವಾಗಿದೆ ಅಡಿಕೆ. ಇನ್ನೊಂದು 3 ಎಕರೆಯಲ್ಲಿ ಈಗ ಮಾಡಿದ್ದೀವಿ.
ಓಕೆ.
ಎಲ್ಲ ಒಂದು ಸಾಮಾನ್ಯವಾಗಿ ಬರ್ತಾ ಇದೆ. ಈಗ ನಾವು ಮೊದಲು ಅಡಿಕೆ ನೆಡ್ತೀವಿ, ಅಡಿಕೆ ನೆಟ್ಟೊಳಗೆ ಬಾಳೆ ನೆಡ್ತೀವಿ, ಬಾಳೆ ಒಳಗೆ ಇನ್ನು ಕೋಕೋ, ಪ್ರತಿಯೊಂದು ಎಲ್ಲ ಒಂದೇ ಸರಿ ಮಾಡ್ಬಿಡ್ತೀವಿ ನಾವು.
ಮೊದಲು ಅಡಿಕೆ ಅಲ್ಲ, ತೆಂಗು.
ಮೊದಲು ಅಡಿಕೆ ಸುತ್ತ ಬಾರ್ಡ್ರಿಗೆ ತೆಂಗು,
ಓಹೋ.
ಆಮೇಲೆ ಮಧ್ಯಕ್ಕೆಲ್ಲ ಅಡಿಕೆ, ಇನ್ನು ನಾಲ್ಕರ ಮಧ್ಯಕ್ಕೆ ಕೋಕೋ, ಕೋಕೋಗೆ ಮಧ್ಯಕ್ಕೆ ಇನ್ನೊಂದು ಅಲ್ಲಿ ಒಳಗಡೆ ಎಲ್ಲ ಬಂದು ತೋಡ್ಬೋದು, ನೀವು ನೋಡ್ಬೋದು.
ಹಾಂ. ಹ್ಞೂ ಹ್ಞೂ
ಮೆಣಸು ಹಾಕಿದ್ದೀವಿ, ಕಾಫಿ ಹಾಕಿದ್ದೀವಿ, ಏಲಕ್ಕಿ ಎಲ್ಲ ಒಂದು ಸುಮಾರು 28 ವೆರೈಟಿ ಮಾಡಿದ್ದೀವಿ.
ಹ್ಞೂ ಹ್ಞೂ. ಓಕೆ ಸರ್.
ಅಂಟುವಾಳು ಗಿಡ, ಅಂಟುವಾಳು ಮರ ಅಂದರೆ ಗೊತ್ತಲ್ಲ ಸರ್, ಚಿನ್ನ ತೊಳೆಯೋದು, ಅದು ಸಹ ಇದೆ ನಮ್ಮ ತೋಟದಲ್ಲಿ.
ಹಾಂ, ಚಿನ್ನ ತುಳಿಯೋದೆಲ್ಲ ಬೆಳಿತೀರಾ?
ಚಿನ್ನ ತೊಳೆಯೋದು ಇದೆ ಸರ್.
ಸರಿ ಸರ್. ಮತ್ತೆ ಎಷ್ಟು ಮರಗಳಿದ್ದಾವೆ ತೆಂಗಿನ ಮರಗಳು?
ಏನು ತೆಂಗಿನ ಮರ 125 ಮರ ಇದ್ದಾವೆ.
ಹಾಂ ಹಾಂ ಹಾಂ
ತೆಂಗಿನ ಮರ 125, ಅಡಿಕೆ 1,500 ಇಲ್ಲಿರೋದು, ಇನ್ನೊಂದು 1,500, ಇನ್ನೊಂದು 1,500, ಒಟ್ಟಿಗೆ 5,500 ಸರ್.
ಹಾಂ ಹಾಂ. ಓಕೆ. ಎಷ್ಟು ತಿಂಗಳಿಗೆ ಒಂದ್ಸಲ ಕಾಯಿ ಹಿಂಗೆ ಸುಲಿಸ್ತೀರಾ?
ಹಿಂಗೆ ನಾವು ವರ್ಷದಲ್ಲಿ 4 ತಪ ಇಡ್ತೀವಿ ಈ ಥರ ಕಾಯಿನ.
ಹ್ಞೂ ಹ್ಞೂ ಹ್ಞೂ.
ವರ್ಷದಲ್ಲಿ 4 ತಪ. ಒಂದು ಅಂದರೆ ಇವತ್ತು ಅಂದರೆ ಒಂದು 3,000, 2,500 ಹಿಂಗೆಲ್ಲ ಒಟ್ಟಿಗೆ 10,000, 10-12 ಸಾವಿರ ಕಾಯಿ ಸಿಗ್ತದೆ. ಒಟ್ಟಿಗೆ 12,000 ಕಾಯಿ ಸಿಗ್ತದೆ ವರ್ಷಕ್ಕೆ.
ವರ್ಷಕ್ಕೆ? ಹಾಂ ಹಾಂ ಹಾಂ
12,000 ಕಾಯಿ. ಮೊದಲು ಅಡಿಕೆ ಕಡಿಮೆ ಆಗಿದ್ದಾಗ 14-15 ಸಾವಿರ ಗಂಟ್ಲು ಕಾಯಿ ಕೆಡ್ತಿದ್ದೋ.
ಹಾಂ ಹಾಂ.
ಈಗ ಅಡಿಕೆ ಎದ್ದು ಬಿಡ್ತದೆ, ಅದ್ರ ಕಡೆಯಿಂದ 10ರಿಂದ 12 ಸಾವಿರಕ್ಕೆ ಬಂದು ನಿಂತಿದ್ದೀವಿ.
ಈ ನಮ್ಮ ರೈತರುಗಳು ಮಾಡೋ ತಪ್ಪು, ಈಗ ಅಡಿಕೆ ಬರೋಕ್ಕೂ ಮುಂಚೆ ತೆಂಗು ಚೆನ್ನಾಗಿ ಫಸಲು ಕೊಡ್ತಿತ್ತು.
ಹೌದು,
ಅಡಿಕೆ ಬಂದಾದ್ಮೇಲೆ, ಅಡಿಕೆ ಮೇಲೆ ಎದ್ದಾದ್ಮೇಲೆ ಫಸಲು ಕಮ್ಮಿ ಆಯಿತು.
ಅಡಿಕೆಗೆ ಹೌದು ಫಸಲು ಕಡಿಮೆ ಆಯಿತು. ಯಾಕೆ ಒಟ್ಟಿಗೆ ಹಾಕ್ಬಾರ್ದು, ಬಾರ್ಡ್ರಿಗೆ ಇಟ್ಕೋಬೇಕು, ಮಧ್ಯಕ್ಕೆ ಮಡಗಬಾರ್ದು.
ಒಟ್ಟಿಗೆ ಯಾಕೆ ಹಾಕ್ತಾರೆ ನಮ್ಮ ರೈತರುಗಳು? ಹಾಂ.
ಮಧ್ಯಕ್ಕೆ ಮಡಗಿದಷ್ಟು ಎರಡಕ್ಕೂ ಏಟು ಅವು, ಎರಡಕ್ಕೂ ಏಟು.
ಹ್ಞೂ ಹ್ಞೂ.
ನಾವು ಏನು ಮಾಡಬೇಕು ಅಂದರೆ ಸುತ್ತ ಬಾರ್ಡ್ರಿಗೆ ಒಂದು 25 ಅಡಿ ಅಡಿಕೆ ತೆಂಗು ಮಾಡಿಕೊಂಡು ಒಳಕ್ಕೆಲ್ಲ ಅಡಿಕೆ ಮಾಡ್ಕೋಬೋದು.
ಹೌದು.
ಅಡಿಕೆ ಮಾಡಿಕೊಂಡು ಮಾಡಿದ್ರೆ ಏನು ಯಾವ ಕಾರಣ ತಪ್ಪಿಲ್ಲ. ಕೋಕೋ 360ರಿಂದ ಆರಂಭ.
ಹ್ಞೂ. ಕೋಕೋ
ಕೋಕೋ ಇಟ್ಕೊಳ್ಳಿ, ಕುರಿ ಮರ ಇಟ್ಕೊಳ್ಳಿ, ನಮ್ಮವೇ.
ಕುರಿಮರಿಗಳು ನಿಮ್ಮವೇ?
ಹ್ಞೂ, ನಾ ಎಲ್ಲ ಬನ್ನೂರು ಕ್ರಾಸು
ಯಾವುದಿದು? ನಾರ್ಮಲ್ ನಾಟಿ ಬನ್ನೂರು ಕ್ರಾಸು. ಹ್ಞೂ ಹ್ಞೂ.
ನಾಟಿ ದನ.
ದನಗಳು.
ಹ್ಞೂ,
ಓಕೆ.
ನಾಟಿ ದನ. ಅದು ಇದು ಕೊಟ್ಟರು ಪ್ಯಾಕೌಸು, ಪ್ಯಾಕೌಸು.
ಹಳ್ಳಿಕಾರ ಪ್ಯಾಕೋಸ್. ಹಾಂ ಹಾಂ ಹಾಂ.
ಹಾಂ,
ಎಷ್ಟು ಕೊಟ್ಟಿದ್ರು ಸಬ್ಸಿಡಿ?
ಇದಕ್ಕೆ 2 ಲಕ್ಷ ಕೊಟ್ಟರು.
2 ಲಕ್ಷ.
2 ಲಕ್ಷ ಫ್ರೀ, ಕಟ್ಟಂಗಿಲ್ಲ ದುಡ್ಡ.
ಹಾಂ ಹಾಂ. ಅದೇ ಗೊತ್ತಾಯ್ತು. 2 ಲಕ್ಷ ಬಿಟ್ಟು ನೀವೆಷ್ಟು ಕಟ್ಟಿದ್ದೀರಿ?
ನಮ್ಮದು 1.5 ಲಕ್ಷ ಖರ್ಚಾಗಿತ್ತು, 3.5 ಲಕ್ಷ ಆಗಿತ್ತು ಮನೆ.
3.5 ಲಕ್ಷದ ಮನೆ ನೀವು 1.5 ಲಕ್ಷ ಖರ್ಚು ಮಾಡಿದಿರಿ.
3.5 ಲಕ್ಷಕ್ಕೆ ಈ ಮನೆ ಆಯಿತು. 20-30, 20-30.
20-30. ಕೃಷಿ ಇಲಾಖೆಯಿಂದ ಬಂದದ್ದು ಅದು?
ಹಾಂ, ಕೃಷಿ ಇಲಾಖೆ
ತೋಟಗಾರಿಕಾ ಇಲಾಖೆ. ಹಾಂ ಹಾಂ.
ತೋಟಗಾರಿಕೆಯಿಂದ ಮಾಡಿದ್ದು ಅದು.
ಏನು ಕೊಡ್ರೆ ಇದು ಕೋಕೋ?
ಕೋಕೋ ಸಿಪ್ಪೆ ಸಾರು, ಸಿಪ್ಪೆ ದನ ತಿಂತವೆ.
ಹಾಂ ಹಾಂ.
ಆ ಇಲಾತಿ ದನಿ ಕೊಟ್ಟರಂತ ಒಳ್ಳೆ ಹಾಲು.
ಕೋಕೋ ಎಷ್ಟಿದಾವು?
ಕೋಕೋ ಒಂದು ಈಗ ಫಸಲು ಬರ್ತಾ ಇರೋದು 2,000 ಗಿಡ, 2,000 ಗಿಡ, 2,000 ಗಿಡ ಫಸಲು ಬರ್ತಾ ಇದೆ.
2000 ಗಿಡ. ಕೋಕೋ 2000 ಇದಾವ? ಹಾಂ ಹಾಂ.
8ರಿಂದ 10 ಕ್ವಿಂಟಲು ಕೋಕೋ ಆಯ್ತದೆ.
ಈಗ ಹಂಗಾರೆ ನಿಮಗೆ ಹೈಯೆಸ್ಟ್ ರೆವಿನ್ಯೂ ಯಾವುದ್ರಲ್ಲಿ?
ರೆವಿನ್ಯೂ ಅಂದರೆ ಈಗ ಈ ಕೋಕೋನೇ ಜಾಸ್ತಿ ಆಯ್ತಾ ಇದೆ ಈ ವರ್ಷ ಲೆಕ್ಕ ಹಾಕೋರು ನೋಡಿದ್ರೆ. ಅದು ಗಿಡ ಡೆವಲಪ್ ಆದಂಗೆ ಆದಂಗೆ ಫಸಲು ಜಾಸ್ತಿ ಸಿಗ್ತದೆ.
ಹಾಂ. ಎಷ್ಟು ವರ್ಷ ಇರುತ್ತೆ ಕೋಕೋ?
ಆ ಕೋಕೋ ನಾವು ಮೇಂಟೈನ್ ಮಾಡ್ಕೊಂಡಂಗೆ 40ರಿಂದ 60 ವರ್ಷ ಅಂತ ಹೇಳಿದ್ದಾರೆ.
ಹಾಂ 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 ಹಾಂ.
60 ವರ್ಷ ಗಂಟ ನಾವು ಮೇಂಟೈನ್, ನಮ್ಮದು ಮೇಂಟೆನೆನ್ಸ್ ಇರೋದು.
ಓಕೆ.
ನೀರು ಅದಕ್ಕೆ ನಿವಾರಣೆ ಅಚ್ಚುಕಟ್ಟಾಗಿ ನೋಡಿಕೊಂಡ್ರೆ ಅದಕ್ಕೇನು ಔಷಧಿ ಯಾವ ಗೊಬ್ಬರ ಬೇಕಾಗಿಲ್ಲ, ಅದರದ್ದು ಅದೇ ಗೊಬ್ಬರ.
ಹ್ಞೂ ಹ್ಞೂ ಹ್ಞೂ.
ನೀರು ಅಡಿಕೆಗೆ ಏನು ನೀರು ಕೊಡ್ತೀವಿ ಅದಕ್ಕೆ ಅದಕ್ಕೆ ನೀರು.
ಓಕೆ.
ಹಾಂ ನೋಡಿ, ಇದು ಕೋಕೋ, ಇದು ನೋಡಿ ಕೋಕೋ ಒಡೆದು ಚಿಲ್ಕ ಹಾಕಿರೋದು.
ಹಾಂ,
ಇದು ಈ ಥರ ಒಡೆದು ಚಿಲ್ಕ ಹಾಕಿರೋದು ಇದು.
ತೆಗೀರಿ. ಓಕೆ, ಇದು ತೆಗೀರಿ ಇದು.
ಹ್ಞೂ,
ಕೋಕೋ ಹಿಂಗೆ ಹೊಡೆದಾಕಿದ್ದೀರಾ?
ಹೊಡೆದ್ಬಿಟ್ಟು ಚಿಲ್ಕ ಹಿಂಗೆ ಹಂಗೆ ಹಾಕಿದ್ರೆ 3 ದಿವಸ ಬಿಟ್ಟರೆ ಅದು ಕೆಂಪಿಗೆ ಕಲರ್ ಬರ್ತದೆ.
ಹ್ಞೂ ಹ್ಞೂ.
ಕಲರ್ ಬಂದಾಗ ಒಣಗಿಸಿ ಡ್ರೈ ಮಾಡಿ ಮಡ್ಕೋದು.
ಇಷ್ಟೇನಾ ಮಾಡೋದು ನೀವು?
ಹ್ಞೂ, ಇಷ್ಟೇ ಮಾಡೋದು, ಇನ್ನೇನು ಒಣಗ್ಸೋದು ಅಷ್ಟೇ, ಇನ್ನೇನಿಲ್ಲ.
ಚೀಲಕ್ಕೆ ಹಾಕಿ ಹಿಂಗೆ ಮಡಗ್ಬಿಡೋದು ಇಷ್ಟೇ.
ಹಿಂಗೆ ಹಿಂಗೆ ಮಾಡ್ಬಿಡೋದು ಅಷ್ಟೇ ಅಷ್ಟೇ.
ಹಾಂ ಹಾಂ.
ಹ್ಞೂ, ಏನಿಲ್ಲ.
ಈಗ ಇಷ್ಟೇ ಸಿಕ್ಕಿರೋದು ನಿಮಗೆ?
ಹಾಂ, ಇಲ್ಲ, ಒಂದು ವಾರಕ್ಕೆ ಇಷ್ಟು ಇಷ್ಟು ಸಿಗ್ತದೆ, ವಾರಕ್ಕೆ ಇಷ್ಟು
ಸರಿ ಆಯಿತು. ಕೋಕೋನೆಲ್ಲ ತೆಗ್ದು ಇದ್ರೊಳಗೆ ಹಾಕ್ಬಿಟ್ಟು ಹಿಂಗೆ ಚೀಲ ಕಟ್ ಮಡಗಿದಿರಿ.
ಮಡಗಿವಿ. ಅದು ಬರ್ಗ ಇಲ್ಲ, 3 ದಿನ.
ಎಷ್ಟೋ ಒಂದು ದಿನ, 3 ದಿನ ಹಿಂಗೆ ಮಡಗ್ತೀರಾ?
ಹಾಂ, 3 ದಿನ ಮಡಗ್ತೀವಿ.
ಅದಾದ್ಮೇಲೆ ಎಷ್ಟು ದಿನ ಒಣಗಿಸ್ತೀರಾ?
ಕೆಂಪು ಕಲರ್ ಬರ್ತದೆ, ಅದು ಚೆಂದಾಗಿ ಡ್ರೈಯಾಗಿ ಒಣಗಿಸ್ಬೇಕು, ಬಿಸಿಲಿದ್ದಂಗೆ.
ಹಾಂ ಹಾಂ ಹಾಂ.
ಬಿಸಿಲು ಚೆನ್ನಾಗಿ ಹೊಡೆದ್ರೆ 3 ದಿವಸ ಒಣಗ್ತದೆ.
ಓಕೆ.
ಇಲ್ಲ ಈಗ ಬಿಸಿಲು ಕಡಿಮೆ ಬಿಸಿಲಾದಾಗ 3 ದಿವಸ, 4 ದಿವಸ, ಒಂದು ವಾರ ಬೇಕು.
ಕೆಂಪು ಕಲರ್ ಬರ್ತೈತಲ್ವಾ?
ಬರ್ತದೆ, ಕಲರ್ ಬಂದ್ಬಿಡ್ತದೆ.
ಅಲ್ಲ, ಮೇಲ್ಗಡೆ ಇದು ಎಷ್ಟು ದಿನ ಆಗೈತೆ ಮಡಗಿ ಹಿಂಗೆ?
ಇವತ್ತು ಹೊಡೆದಿರೋದು ಇದು.
ಮೇಲ್ಗಡೆ ಆಲ್ರೆಡಿ ಕೆಂಪೈತೆ.
ಹಾಂ, ಇವತ್ತು ಹೊಡೆದಿರೋದು, ಇವತ್ತು ಹೊಡೆದಿರೋದು ಅದು.
ಹಾಂ ಹಾಂ. ಓ, ಇದು ಬೇರೆ ಇನ್ನೇನು ಮಾಡಂಗಿಲ್ಲ, ಇಷ್ಟೇ ಕೆಲಸ.
ಇನ್ನೇನು ಮಾಡೋಂಗಿಲ್ಲ, ಯಾವ ಬೇಯಿಸಂಗಿಲ್ಲ, ಕೆಚ್ಚಂಗಿಲ್ಲ, ಏನಿಲ್ಲ.
ಅಡಿಕೆಗಿಂತ ಸುಲಭ.
ಅಡ್ಕೆಗೆ ಭಾರಿ ಸುಲಭ, ಅಡಿಕೆ ಕೆಚ್ಚಬೇಕು, ಕೆಡಿಸ್ಬೇಕು.
ನಾನು ಕೋಕೋನ ಏನೋ ಬೇರೆ ಥರ ಏನೋ ಪ್ರೊಸೆಸ್ ಮಾಡಬೇಕೇನೋ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ, ಇದೇ ಸೇಮು ಇದೇ.
ಹಾಂ ಹಾಂ.
ಇನ್ನು ಅದು ಇದ್ದ ಇನ್ನು ಒಣಕದೆ ಡ್ರೈ ಆಗ್ತದೆ, ಈ 3 ದಿವಸಕ್ಕೆಲ್ಲ ಡ್ರೈ ಆಗ್ತದೆ
ಸುಮ್ಮನೆ ನಂದಲ್ಲ ಅಂದ್ಬಿಟ್ಟು ಎಲ್ಲ ಒಂದ್ ಕಡೆ ಬಿಸಾಕೋದು 3 ದಿನ ಚೀಲಕ್ಕೆ ಹಾಕಿ.
ಅಷ್ಟೇ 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 ಅಷ್ಟೇ. 3 ದಿವಸ, 3 ದಿವಸ ಅರ್ಧ ಒಣಕೋದು.
ಹಾಂ ಹಾಂ. ಈಗ ನಿಮ್ಗೆ ಅದರಿಂದನೇ ಲಾಭ ಅಂತೀರಾ?
ಒಳ್ಳೆ ಲಾಭ ನಮಗೆ ಈ ವರ್ಷ, ಅದು ಬೆನಿಫಿಟ್ ಭಾರಿ ಚೆನ್ನಾಗಿದೆ.
ಈಗ ಇದು 10 ವರ್ಷದ ತೋಟನಾ?
ಇದು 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 10 ವರ್ಷದ ತೋಟ. 2014ರಲ್ಲಿ ಅಡಿಕೆ, ತೆಂಗು, ಬಾಳೆ, ಮೊದಲು ಬಾಳೆ ಇತ್ತು.
ಹಾಂ.
ಬಾಳೆ ಒಳಗೆ ಕೋಕೋ, ಅಡಿಕೆ, ಕೋಕೋ ಅಡಿಕೆ ಒಂದೇ ಸರಿ ಮಾಡ್ಬಿಟ್ಟು.
ಫಸ್ಟ್ ಕೋಕೋನೇ ಹಾಕ್ಬಿಟ್ರಾ? ಅಲ್ಲ, ಕೋಕೋಗೆ ನೆರಳು ಬೇಕು, ಸಾಕಾ ನೆರಳು?
ಬಾಳೆ ಇತ್ತಲ್ಲ, ಬಾಳೆ ಇತ್ತಲ್ಲ ಸರು, ಬಾಳೆದು ಬಾಳೆ ಸಿಕ್ಕಾಪಟ್ಟೆ ಇತ್ತಲ್ಲ, ಬಾಳೆ ಆಯಿತು.
ಯಾವ ದಾಯದಲ್ಲಿತ್ತು ಬಾಳೆ?
ಯಾವ ಬಾಳೆ ಸಾಮಾನ್ಯಕ್ಕೆ ಅದು 9 9ಕ್ಕಿತ್ತು, ನೆಟ್ಟಿರ್ತಿದ್ದಿಲ್ಲ.
ಹಾಂ, ಮಧ್ಯ ನೆಟ್ರಿ. ಹ್ಞೂ.
ಅದ್ರ ಕಡೆಗೆ ನಾ ಬಾಳೆ ಸಾಲು ಬಿಟ್ಬಿಟ್ಟು ಅದು ಅಡಿಕೆ ಸಾಲು ನೆಟ್ಕೊಂಡೋದು.
ಓಕೆ.
ಇದು ಮೆಣಸು, ಇದು ಕೋಕೋ ನೋಡಿ, ಇಲ್ಲಿ ಇದು ಮಡಗಿದ್ದೀನಿ ಬನ್ನಿ ನೋಡಿ, ಜೇನು ಈ ಕಡೆ ಹಿಂಗೆ ಹೋಗೋಣ ಬನ್ನಿ ನೋಡಿ. ಕೋಕೋ ನರ್ಸರಿ ನಾವೇ ಮಾಡ್ಕೊತೀವಿ,
ಹ್ಞೂ ಹ್ಞೂ. ಕೋಕೋ ಗಿಡಗಳು ನೀವೇ ಕೊಡ್ತೀರಾ?
ನಾವೇ ಕೊಡ್ತೀವಿ.
ಓಕೆ. ಏನು ಅದ್ರ ಬೀಜದಿಂದ ನೀವು ಗಿಡ ಮಾಡ್ಕೊಂಡಿರೋದು?
ಅಂದರೆ ಈಗ ಮಾಡ್ತಾಯಿರೋದು. ಹಾಂ, ಅದು ಒಂದು ಎರಡು ಮೊಳೆ ಬಂದಿರ್ತದೆ ಒಂದು ಹೊಡೆದಾಗ, ಅದು ಮೊಳೆದಾವ ಎತ್ಕೊಂಡು ಪ್ಯಾಕೆಟ್ಗೆ ಹಾಕತ್ತೀವಿ.
ಹಾಂ ಹಾಂ. ಬೀಜದ ಗಿಡ ಈಗ ನಮಗೆ ಈಗ ಕೆಂಪು ಅಂತ ಕೊಡ್ತಾರಲ್ಲ, ಅದು ಕೂಡ ಬೀಜದ ಗಿಡನೇ ತಾನೇ?
ಆ ಬೀಜದ ಗಿಡ ಅವು. ಹಾಂ, ಅದೇ ಗಿಡ, ಅದು ಬೀಜದ ಗಿಡ. ಯಾವ ಕಸಿ ಮಾಡಲ್ಲ, ಏನಿಲ್ಲ ಏನಿಲ್ಲ.
ಇದರಲ್ಲಿ ಯಾವುದೂ ಕಸಿ ಇಲ್ಲ.
ಜೇನು 2 ವರ್ಷಕ್ಕೆ ಶುರು ಆಯ್ತದೆ.
ಎರಡು ವರ್ಷಕ್ಕೆ ಬರ್ತದೆ ಫಲ, ಬೀಜದ ಗಿಡ ಆದರೂ ಅಷ್ಟೇ.
ಹಾಂ, ಎಲ್ಲಾದರೂ ಅಷ್ಟೇ, 2 ವರ್ಷಕ್ಕೆ ಶುರು ಆಯ್ತದೆ.
ಹಾಂ ಹಾಂ. ಓಕೆ.
ಕನಕಾಂಬ್ರ ಎಲ್ಲ ಮನೆಗೆ ಹಾಕೋದು ಎಲ್ಲನೂ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ. ಈ ಜೇನು ಪೆಟ್ಟಿಗೆ ಎಷ್ಟಿದಾವು?
ಜೇನು 5 ಪೆಟ್ಟಿಗೆ ಇದೆ.
ಈಗ ಜೇನು ಒಳಗಡೆ ಆಯ್ತಾ ಗೂಡು?
ಹಾಂ, ಜೇನಿದೆ.
ಓಕೆ.
ಒಂಥರ ಮುಟ್ಬಿಟ್ರು ಅಲ್ಲಿ ಒಂದು ಹೊಡೆದ್ಬಿಡ್ತು ಹುಳ.
ಓ ಬೇಡ ಹಂಗಾರೆ ನಡ್ರಿ.
ಇದು ಯಾವುದೋ ಒಂದು ಹುಡುಗ ನೋಡಿ. ಏಲಕ್ಕಿ,
ಹಾಂ ಹಾಂ. ಏಲಕ್ಕಿ ಏನು ವೆರೈಟಿ ಇದು?
ವೀಳ್ಯದೆಲೆ, ಇದು ಅದು ಯಾವುದೋ ಹೇಳಿದರು, ಅದು ಯಾವುದೋ ಗೊತ್ತಿಲ್ಲ, ನಲ್ಲಾಡಿ ಗೋಡೆ ಇರಬೇಕು, ಅದೇ ತೊಟ್ಟಿದ್ರು ತಂದಿಟ್ಟಿದ್ದು ನೋಡಿ.
ನೆಲ್ಯಾಣಿ ಗೋಲ್ಡಾ? ಹಾಂ ಹಾಂ. ಹ್ಞೂ ಹ್ಞೂ.
ಇಲ್ಲೆಲ್ಲ ಬಿಡ್ತಾ ಇದೆ ನೋಡಿ, ಕಂದಲ್ಲ, ಗಿಡ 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 ಪಾಕೆಟ್ ತಂದು.
ಏನು ಕಂತನ್ನು ನೆಟ್ಟಿದ್ರಾ ಇಲ್ಲ ಗಿಡನೇ ತಂದು ನೆಟ್ಟಿದ್ರಾ? ಹಾಂ, ಪಾಕೆಟು.
ಹ್ಞೂ ನೋಡಿ, ಇಲ್ಲೆಲ್ಲ ಬಿಡ್ತಾ ಇದೆ ನೋಡಿ.
ಹೌದೌದೌದು.
ಹಾಂ, ಇದು ಕಾಪಿ, ಇದು ಸಣ್ಣ ಹೋದ ವರ್ಷದಿಂದ ಏಲಕ್ಕಿ, ಅದು ಜಾಕಾಯಿ ಗಿಡ, ಅದೇನೆ ಜಾಕಾಯಿ ಗಿಡ, ಅದು ಕರಿಬೇವು.
ಹ್ಞೂ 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 ಹೌದು. ಆಹಾ, ಏನು ಗೌಡ್ರೆ, ಈ ನಮಗೆ ಈ ಜಾಕಾಯಿ ಗಿಡ ಎಲ್ಲ ನೋಡಿ, ಇದ್ರ ಹಿಂದೆ ನೋಡಿ ಎಷ್ಟು ಮಲ್ಚಿಂಗ್ ಐತೆ, ಡ್ರೈ ಮಲ್ಚಿಂಗು ಮುಚ್ಚಿಗೆ.
ಹಾಂ <laughs> ಹೌದು, ನಾವೆಲ್ಲ ಪೂರ್ತಿ ಇದೇ ಇಡೀ ಇಡೀ ಮೂರೇ ನೀವು 8 ಎಕರೆ ನೋಡೋದು ಇದೇ ರೀತ, ಇದೇ ರೀತಿ ಮಾಡಿರೋದು ನಾವು.
ಹಾಂ ಹಾಂ,
ಮಲ್ಚಿಂಗ್ ನೋಡಿ ಅಲ್ಲಿ, ಇದ್ರ ಹಿಂಭಾಗ ನೋಡಿ, <coughs> ವೀಳ್ಯದೆಲೆ,
ಏ ಸರಿಯಾಗಿದೆಯಲ್ಲ ಮಲ್ಚಿಂಗು.
ಮಲ್ಚಿಂಗ್ ಎಲ್ಲ ಇದೇನೆ ನಮ್ಮದು.
ಹಾಂ ಹಾಂ, ಏನಿದ್ರು ಎಲೆ ಎಷ್ಟು ಅಗಲ ಆಗುತ್ತೆ?
ಹ್ಞೂ ಏಯ್ ವರ್ಷಕ್ಕೊಂದ್ಸರಿ ಕಟ್ ಮಾಡ್ತೀವಿ ಇದಾ.
ಹಾಂ ಹಾಂ,
ಹಾಂ ನೋಡಿ, ಹಣ್ಣೆಲ್ಲ ಇಟ್ಕೊಳ್ಳಿ, ಅಲ್ಲಿ ಹಣ್ಣೆಲ್ಲ ಇದೆ, ಕಾಯಿ ಇದೆ.
ಅಲ್ಲ ಈಗ ಕೋಕೋ ಅಡಿಕೆ ಮರ ಸ್ವಲ್ಪ ಎತ್ತರ ಆಗಿ ನೆರಳಾದ್ಮೇಲೆ ಹಾಕ್ಬೇಕು ಅಂತಾರೆ, ನೀವು
ಹ್ಞೂ ಇಲ್ಲ ಸುಳ್ಳು, ಒಂದೇ ಸರಿ ಮಾಡ್ಬಿಟ್ಟು.
ಬಾಳೆ ನೆರಳಲ್ಲಿ ಹಾಕಿದ್ದೀರಾ?
ಈಗ ಹೋದ್ಸಲ ಒಂದು 3 ಎಕರೆ ಮಾಡ್ದೋ, 2 ಎಕರೆನ ಅಡಿಕೆ ತೆಂಗು ಅಲ್ಲ, ಅಡಿಕೆ ಸುತ್ತ ತೆಂಗಿಗೆ ತೆಂಗು ಮಧ್ಯಗೆಲ್ಲ ಅಡಿಕೆ, ಬಾಳೆ ಕಂದು, ಬಾಳೆ ಕಂದು ನೆಟ್ಟು ನೀರಿಲ್ದ ಅಂದ್ಬಿಟ್ಟು ಇನ್ನೂ ಬೋರ್ ಸರ್ವಿಸ್ ಆಗಿದ್ದಿಲ್ಲ.
ಹಾಂ
ಅದರೊಳಗೆ ಕೋಕೋನು ಮಾಡಿಬಿಟ್ಟು ಅಲ್ಲಿ ನೋಡ್ಬೋದು ಗೊನೆ ಅಲ್ಲಿಗೂ ಕೆಮಿಕಲ್ಸ್ ಹೋಗ್ತಿಲ್ಲ.
ಹ್ಞೂ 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 ಓಕೆ.
ಗೊನೆ ಏನು ಕಡ್ದವೆ ಎಂಥ ಚಂದ್ಕವೆ ಅಂದರೆ ಭಾರಿ ಮೋಡಕ್ಕೆ ತೋಟದೊಳಗೆ ಹೋದರೆ ಹೊರಗಡೆಗೆ ಬರೋ ಸಾಧ್ಯನೇ ಇಲ್ಲ.
ಹಾಂ ಹಾಂ
ಹಾಂ, ಅಷ್ಟು ಥರ ನಮ್ಮ ಕೆಮಿಕಲ ನಮ್ಮ ಭೂಮಿಗೆ ಸೋಕ್ಸಿಲ್ಲ.
ಹಾಂ
ಒಂದು ಎರಳ ನಮ್ಮ ಭೂಮಿಲಿ ಸಾಮಾನ್ಯಗಿಲ್ಲ ಅಂದರೂ 1/4 kg ಬರ್ತದೆ.
ಹಾಂ
2001ರಲ್ಲಿ ನಾವು ತೋಟ ಮಾಡೋ ಈಗ ಕಬ್ಬು ಬೆಳೀತಿದ್ದು, ಅವತ್ತಿಂದ ನಾವು ಕೆಮಿಕಲ್ ಹಾಕ್ತಾನಲ್ಲ, ಅವತ್ತು ತರಗ್ಬುಟ್ಟಿ ಕಬ್ಬು ಬೆಳೀತಾ ಇದ್ದೆ, ತರಗ್ಬುಟ್ಟಿ ಕಬ್ಬು ಬೆಳೀತಾ ಇದ್ದೆ, ಬೆಂಕಿ ಹಚ್ಚಿತ್ತಿರಲ್ಲ.
ಹಾಂ ಹಾಂ ಹಾಂ, ತರಗ್ಬಿಟ್ಟಿ ಬೆಂಕಿ ಹಚ್ತಾರಲ್ಲ.
ಯಾಕೆ ಸುತ್ತ ತಂಗಿನ ಇದ್ವಲ್ಲ, ಬಾರ್ಡ್ರಿಗೆಲ್ಲ ಇದ್ವಲ್ಲ ತಂಗಿನ, ಅವಕ್ಕೆಲ್ಲ ಉರಿ ಹೊಡಿತದೆ ಅಂದ್ಬಿಟ್ಟು ನಾನು ಕಬ್ಬ ತರಗ್ಬುಟ್ಟಿ ಬೆಳೀತಾ ಇದ್ದೆ.
ಹಾಂ ಹಾಂ, ಹೌದು. ಹ್ಞೂ ಹ್ಞೂ
ಬೆಳೀತಾ ಇದ್ದಾಗ ಇವನು ಹುಚ್ಚ ಅಂತ ಇದ್ರು ಅವತ್ತು 2001, 1, 2ರಲ್ಲಿ ನನ್ನ ಹುಚ್ಚ ಅಂತ ಇದ್ರು.
ಓಕೆ. ಹಾಂ
ಆಮೇಲೆ ಅವರೇ ಮಾಡೋಕೆ ಇಟ್ಕೊಂಡ್ರು.
ಹಾಂ,
ಈಗ ಈ ಥರ ಮಾಡಿರೋ ಕಡೆಯಿಂದ ಅಯ್ಯೋ ಅಂತಾರೆ ಅವ್ರೀಗ ನಮ್ಮನ್ನ ಒಂಥರ ಏನೋ ಮಾತಾಡ್ತಾರೆ.
ಸರಿ ಆಯಿತು. ಈಗ ಕೋಕೋ ಬೆಳೆದ್ರೆ ಸಸ್ಟೈನ್ ಆಗ್ಬೋದಾ?
ಹ್ಞೂ
ಹೆಂಗ್ ಲಾಭ ಆಗುತ್ತೆ ಅದರಲ್ಲಿ?
ಅದರಲ್ಲಿ ಸರ್ 360 ಬೆಳೆ, ಹೂವು ಬಿಡೋದು ಬಿಟ್ಟದೆ, ಕಾಯಿ ಬಿಡೋದು ಬಿಟ್ಟದೆ, ಚೊಟ್ಟು ನೋಡಿ ಸ್ವಾಮಿ, ಅಲ್ಲಿ ಹೂವು ಚೊಟ್ಟು ಕಾಯಿ ಎಲ್ಲ ಇದೆ ನೋಡಿ, ಸಮವಾಯಿತವಾಗಿದೆ ಎಲ್ಲ.
ಬನ್ನಿ ನೋಡೋಣ, ಬನ್ನಿ. ಹೂವು ತೋರಿಸು,
ನೋಡಿ ಇಲ್ಲಿ ಹೂವು ನೋಡಿ ಇಲ್ಲಿ,
ಒಂದೇ ಗಿಡದಲ್ಲೇ ಸಿಗುತ್ತೆ ನಮಗೆಲ್ಲ.
ಇದು ಹೂವು, ಇದೇ ಹೂವು, ಇದು ಚೊಟ್ಟು, ಇದು ಕಾಯಿ, ಇದು ಕಾಯಿ, ಇದು ಚೊಟ್ಟು, ಇದು ಹೂವು, ಮೇಲೆ ಹಣ್ಣು, ಮೇಲೆ ಹಣ್ಣು, ಅದು ಅದು ಅವೆಲ್ಲ ಇನ್ನೊಂದು ವಾರಕ್ಕೆ ಬರ್ತದೆ ನೋಡಿ.
ಹಾಂ ಹೌದು, ಕಾಯಿ. ಓಕೆ. ಹಾಂ ಹೌದು.
ಇಲ್ಲೇ ಪಕ್ಕದಲ್ಲಿ ಹಣ್ಣು, ಇಲ್ಲೇ ಪಕ್ಕದಲ್ಲಿ ಹಣ್ಣು ನೋಡಿ.
ಹಾಂ ಹಾಂ, ಓಕೆ.
ಅದು ಹೂ, ಇದು ಕಾಯಿ, ಇದು ಹಣ್ಣು ಬಿಟ್ಟದಲ್ವೇ ನೋಡಿ.
ಹಾಂ,
ಇದರಲ್ಲೂ ಹೂವು ನೋಡಿ ಅಲ್ಲಿ ಮೇಲ್ಗಡೆ ನೋಡಿ, ಅಲ್ಲಿ ಹೂವು ಅಲ್ಲಿ
ಅಂದರೆ 365 ದಿನನೂ ಇರ್ತದೆ ಇದರಲ್ಲಿ,
360 ಬರ್ತಾ ಇರ್ತದೆ.
ಸೀಸನ್ ಅಂತಿಲ್ಲ.
ವಾ ಸೀಸನ್ ಒಂದು ಸೀಸನು ಸೀಸನೇ ಇಲ್ಲ ಅಂದರೆ ಒಂದು ಸೀಸನಲ್ಲಿ ಒಂಚೂರು ಬಿತ್ತನೆ ಕಡಿಮೆ, ಇನ್ಮೇಲೆ ಜಾಸ್ತಿ ಬರ್ತದೆ ಅಂದರೆ ಈ ದೀಪಾವಳಿ ಕಳಿಬೇಕು. ಈಗ ಕಳೆದ್ರೆ ಒಂದು ಈಗ ನಾವು 50 kg ಹಾಕೋರು 1.5 ಕ್ವಿಂಟಾಲು 2 ಕ್ವಿಂಟಾಲ್ ಗಂಟೆ ಡೆವಲಪ್ ಆಯ್ತದೆ.
ದೀಪಾವಳಿ ಕಳಿಬೇಕು, ಇಟ್ಟು ಮಾರ್ಬೋದಲ್ವ ಇದನ್ನ?
ಇಟ್ಕೊಂಡು ಅದು ಏನು ಮನಸ್ಕೊ ಇಲ್ಲ ಇಲ್ಲ ಹಂಗಲ್ಲ.
ನಿಮಗೆ ಬೆಲೆ ಸಿಕ್ತಾಗ ಮಾರ್ಬೋದು.
ಅವರು ಬೆಲೆ ಏನೋ ಯಾವುದೋ ಟೈಮ್ನಲ್ಲಿ ಏನೋ ಮಾಡ್ತಾರೆ.
ಹಾಂ,
ಆದರೆ ನಾವು ಒಂದು 6 ತಿಂಗಳು ವರ್ಷ ಮಡಿಕೊಂಡು ಬೇಕಾದ್ರೂ ಮಾರ್ಬೋದು. ಚೆನ್ನಾಗಿ ಡ್ರೈಯಾಗಿ ಒಣಗಿಸಿ ಮಡಿಕೋಬೇಕು.
6 ತಿಂಗಳು. ಹಾಂ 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 ಹಾಂ.
ಒಣಗಿಸಿ ಮಡಿಕೊಂಡ್ರೆ ಅದೇನು ಕೇಳಲ್ಲ. ಡ್ರೈ ಹಸಿ ಬೀಜ ಕಟ್ ಮಾಡಿದ್ರೆ ಈ ಥರ
ಅಲ್ಲ, ಇದ್ರ ಬೆಲೆ ನಿಗದಿ ಮಾಡೋದು ಯಾರು ಹೇಳು?
ನಿಗದಿ ಅವರೇ, ಕ್ಯಾಡ್ಬರಿ ಅವರೇ ಬೆಲೆ ನಿಗದಿ ಮಾಡಿದ್ರು.
ಕ್ಯಾಡ್ಬರಿಯವರು ಬೆಲೆ ನಿಗದಿ ಮಾಡ್ತಾರೆ.
ಈಗ 500 ರೂಪಾಯಿ ಕರೆಕ್ಟಾಗಿ ನಿಲ್ಸ್ಬಿಟ್ಟಿದ್ದಾರೆ.
ನಿಮಗೆ ಬೇಕು ಅಂದಾಗ ಮಾರಿ, ಬೆಲೆ ಜಾಸ್ತಿ ಇದ್ದಾಗ ಮಾರಿ, ಆಗಲ್ವಾ ಹಂಗೆ?
ಅವರು ಹೇಳೋಕ್ಕೆ ಆಗಲ್ಲ. ಅವರು ಮಾರ್ಕೆಟಲ್ಲಿ ಯಾವಾಗ ಬರ್ತದೆ ಅಂತ ರೈಟ್ ಹೇಳೋಕ್ಕಿಲ್ಲ ಅವರು, ಏನೂ ಇಲ್ಲ.
ಹಾಂ. ಹ್ಞೂ ಹ್ಞೂ.
ಬರ್ತಾರೆ 50 kg 60 kg ಒಂದು ಕ್ವಿಂಟಲ್ ತಗೊಬಂದು ಅವರೇ ಹಾಕೊಂಡೋಗ್ತಾರೆ.
ಒಂದು ಹೊಡೀರಿ, ಇದನ್ನ ಓಪನ್ ಮಾಡಿ. ಅದು ಕಾಯಿ ಅಲ್ವಾ ಇನ್ನ?
ಇದು ಇಲ್ಲ, ಇದು ಹಣ್ಣು ನೋಡಿ, ಇದನ್ನೇ ಹೊಡಿತೀನಿ ನೋಡಿ.
ಅಣ್ಣ ಹೊಡೀರಿ ಹೊಡೀರಿ. ನಿಮಗೆ ಓಕೆ, ಸಖತ್ತಾಗಿರುತ್ತೆ.
ಇದು ವೈಟು. ಆ ಕಡೆ ತಿನ್ನಿ, ಸೀತಾಫಲ ತಿಂತ
ನಾನು ಅದಕ್ಕೆ ಓಪನ್ ಮಾಡಿಸಿದ್ದು.
ತಿನ್ನಿ ಒಂದು ಆ ಕಡೆ 2-3 ಬೀಜ ಬೀಜ ಅಗಿಬೇಡಿ, ಒಗ್ರು ಊದ್ಬಿಡಿ ಬೀಜವ.
ಹ್ಞೂ ಹ್ಞೂ. ಇದ್ರ ಹಣ್ಣು ಮಾತ್ರ ಸಖತ್ತಾಗಿರುತ್ತೆ.
ಭಾರಿ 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 ಟೇಸ್ಟಾಗಿರ್ತದೆ, ಭಾರಿ ಟೇಸ್ಟಾಗಿರ್ತದೆ.
ಸೀತಾಫಲ,
ಸೀತಾಫಲ, ರಾಮಫಲ, ಸೀತಾಫಲ ಇದಲ್ಲ ಅದು ಆ ರೀತಿ.
ಏ ಲಕ್ಷ್ಮಣ್ ಫಲಗಿಂತ ಚೆನ್ನಾಗೈತೆ. ಇದ್ರಲ್ಲೇ ಚಾಕ್ಲೇಟ್ ಆಗೋದು, ಹಂಗಾಗಿ ಇದು ಬೆಲೆ ಜಾಸ್ತಿ.
ಹೌದು, ಕ್ಯಾಡ್ಬರಿ ಬೆಲೆ
ಚಾಕ್ಲೇಟ್ ಬಿಟ್ರೆ ಇನ್ನೇನಾಗುತ್ತೆ ಇದರಲ್ಲಿ?
ಇದರಲ್ಲಿ ಏನು ಅಂತ ನಮಗೆ ಹೇಳಿಲ್ಲ ಅವರು.
ಹ್ಞೂ
ಕ್ಯಾಡ್ಬರಿ ಕಂಪ್ನಿಯವ್ರಿಗೆ ಹೋಯ್ತದೆ. ಅವು ಕಂಪ್ನಿಯವ್ರು ಯಾವ್ದಕ್ಕೆ ಕಳ್ಸ್ಕೊತಾರೆ? ನಮಗೆ ಒಬ್ಬರು ಬೇಕ್ರಿಯವ್ರು ಫೋನ್ ಮಾಡಿದರು, ಎಲ್ಲಿ ಇದ್ರವರು ಬಾಗಲಕೋಟೆಯವರು, 50 kg ಕಳಿಸಿ ನಾವು ಬೇಕ್ರಿ ಮಾಡ್ತಾ ಇರಬೇಕು, ನಮ್ಗೆ ಬೇಕ್ರಿ ಐಟಮ್ಸ್ ಬೇಕಾಯ್ತದೆ ಕಳಿಸಿ ಅಂತ ಹೇಳಿದ್ರು.
ಹ್ಞೂ
ನಾವು ಕಳ್ಸಲ್ಲ ಹಂಗೆಲ್ಲವಾ, ಒಂದ್ಸರಿ ತಗೋತೀರಿ ಒಂದ್ಸರಿ ಬಿಟ್ಬಿಡ್ತೀರಿ ನೀವು, ನಾವು ಇವ್ರ ಕಂಪ್ನಿಯವ್ರಿಗೆ ಕೊಡ್ತೀವಿ ಅಂತ ಹೇಳ್ದು.
ಹ್ಞೂ
ಅವರು ಕೊಡಲಿಲ್ಲ, ನಾನು ಈ ಕಂಪ್ನಿಯವ್ರಿಗೆ ಕೊಟ್ಟೆ.
ಹ್ಞೂ. ಇದನ್ನ ನಾವು ಇಷ್ಟು ಇಷ್ಟಪಟ್ಟು ತಿಂತಾ ಇದೀವಿ, ಅಳಿಲು ಇದು ನಮ್ಗಿಂತ ಹೆಚ್ಚಾಗಿ ಇಷ್ಟಪಡುತ್ತೆ.
ಹೌದು, ಹೆಚ್ಚಾಗಿ ತಿಂತದೆ, ಹೆಚ್ಚಾಗಿ ಅದು ಇಷ್ಟಪಡ್ತದೆ.
ಅಳಿಲು ಹೆಂಗ್ ಬಿಡ್ತು ಇದನ್ನ?
ಈ ಹಳ್ಳಿ ಕುಂಚ ಅದಕ್ಕೆ ಕೆಂಜ್ಗ ಕೆಂಜ್ಗ ಆದ್ರೆ ಅದಕ್ಕೆ ಕೂಡೋಕ್ಕಿಲ್ಲ ಅದನ್ನ.
ಹ್ಞೂ. ಕೆಂಜ್ಗ ಹೆಂಗ್ ಬಂತಿಲ್ಗೆ?
ಕೀಜ ಎಲ್ಲ ಎಲ್ಲ ತೋಟದಲ್ಲೆಲ್ಲ ಇದ್ದಲ್ಲ ಹಾಕಿರ್ಲಿಕ್ಕದ
ಹ್ಞೂ ಹ್ಞೂ
ಕೆಂಜ ಕೂಡೋಕ್ಕಿಲ್ಲ.
ಹ್ಞೂ ಹ್ಞೂ.
ಆಮೇಲೆ ನಾವು ಜಾಸ್ತಿ ಹಣ್ಣಾಗಿ ಜಾಸ್ತಿ ಕೆಂಪಾದಾಗ ಬಿಡ್ತದೋ ಅಂದರೆ ಹಳ್ಳಿ ಕುಂಚ ಹಳ್ಳಿ ಹುಡಿಕೊಂಡು ಬಂತ ತಿಂದ್ಬಿಡ್ತದೆ.
ಈಗ ಅಳಿಲು ತಿಂದಿರೋದು ಒಂದು ನೋಡೋಕ್ಕಾಗಲ್ವ ನಾವು?
ಈಗ ಅಂದರೆ ನಾನು ವಾರಕ್ಕೊಂದ್ಸರಿ ಕುಯ್ತಾ ಇರ್ತೀನಲ್ಲ, ಕುದಿರೋ ಬೇಕಾದ್ರೆ ತೋರ್ತೀನಿ, ತಿಂದಿರೋ ತೋರ್ತೀನಿ ಅವೇ.
ಹ್ಞೂ ಹ್ಞೂ ಹ್ಞೂ.
ಆದರೂ ನಾವು ವಾರಕ್ಕೊಂದ್ಸರಿ ಕೈ ಹಾಕೊಂಡೇ ಇರ್ತೀನಿ ಒಳಗಡೆ. ತಿಂಗಳಿಗೆ 15 ಸಾವಿರ ಕೂದ್ರೆ ತಿಂದ್ಬಿಡ್ತಿರ್ತದೆ.
ಓಕೆ. ಹ್ಞೂ.
ಹಾಂ, ನಾವು ವಾರಕ್ಕೊಂದ್ಸರಿ ಕುಯ್ತಾ ಇರ್ತೀನಲ್ಲ, ಅದಕ್ಕೆ ತಿನ್ನೋಕೆ ಅವಕಾಶ ಕೊಡೋಕ್ಕಿಲ್ಲ ನಾವು. ಅದಕ್ಕೆ ಹಣ್ಣು ಹಾಕೊಂಡು ಬಿಡೋಕ್ಕಿಲ್ವಲ್ಲ, ದ್ವಾರಕ ಇದ್ದರೆ ಕುದಾಕ್ಬಿಡ್ತೀವಲ್ಲ.
ಓಕೆ. ಈಗ ಇದರಿಂದ ಒಳ್ಳೆ ಲಾಭ ಇದೆ,
ಒಳ್ಳೆ ಆದಾಯ ಇದೆ. ಒಳ್ಳೆಯ ಆದಾಯಕ್ಕಿಂತ ತೋಟದಲ್ಲಿ ಗೊಬ್ಬರ ಬೇಕಾಗಿರೋದು, ಕಳೆ ಬರೋಕ್ಕಿಲ್ಲ.
ಗೊಬ್ಬರ ಹೆಚ್ಚುತ್ತೆ. ಅಲ್ಲ, ಈಗ ಒಂದು ಮೆಕಡೋಮಿಯಾ ತಗೊಳ್ಳಿ, ಡ್ರೈ ಫ್ರೂಟು ಒಂದು ಗಿಡ ಎಷ್ಟಿರುತ್ತೆ ಹೇಳಿ ಅದು?
ಹೌದು, ಯಾವುದು ಮಗಡೋಮಿಯರ್ ಯಾವ ತಳಿ ಅದು?
ಮೆಕಡೋಮಿಯಾ ಡ್ರೈ ಫ್ರೂಟು 500, 550, 600 ರೂಪಾಯಿ ಹಿಂಗಿರುತ್ತೆ ಕಸಿ ಗಿಡ.
ಹ್ಞೂ, ಹಾಂ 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 ಇರ್ತದೆ. ಹ್ಞೂ,
ಅದರಿಂದ ಒಂದು 5-6 ವರ್ಷಕ್ಕೆ ಒಳ್ಳೆ ನಮಗೆ ಡ್ರೈ ಫ್ರೂಟ್ ಸಿಗುತ್ತೆ ಅಂತಾರೆ.
ಸಿಗ್ತದೆ.
ನಮಗೆ ಗೊತ್ತಿಲ್ಲ, ಡ್ರೈ ಫ್ರೂಟ್ ಸಿಗ್ಬೋದು, ಅದಕ್ಕೆ ಬೆಲೆನೂ ಸಿಗ್ಬೋದು ಅವಾಗ.
ಹ್ಞೂ ಹ್ಞೂ ಹ್ಞೂ
ಈಗ ಇದು ಒಂದು ಗಿಡ ಎಷ್ಟು ಹೇಳಿ?
20 ರೂಪಾಯಿ ಇವತ್ತು ಒಂದು ಗಿಡ.
ಒಂದು ಗಿಡ ನೀವು ತಂದು ಹಾಕ್ದಾಗ?
ನಾವು ತಂದು ಹಾಕಿದಾಗ 5 ರೂಪಾಯಿ ಇತ್ತು, 4 ರೂಪಾಯಿಗೆಲ್ಲ ತಂದು.
ಹ್ಞೂ
ಟ್ರಾನ್ಸ್ಪೋರ್ಟಿಗೆಲ್ಲ ನಮಗೆ ಬಂತು ಅಲ್ಲಿ ಪುತ್ತೂರಿಂದ. ಅವತ್ತು ಸೊಸಿ ಜಾಸ್ತಿ ತಂದು ಸೊಸಿ ಕಡಿಮೆ ತಗೊಂಡಿಂದ ಟ್ರಾನ್ಸ್ಪೋರ್ಟ್ ಜಾಸ್ತಿ ಬತ್ತಲ್ಲ ಆ ಕಡೆಯಿಂದ.
ಹ್ಞೂ ಹ್ಞೂ
ಅವತ್ತು ಒಂದು 8-9 ರೂಪಾಯಿ ಬಿದ್ದಿತ್ತು, 10 ರೂಪಾಯಿ ಬಿದ್ದಿತ್ತು ಅವತ್ತೇ 2014ರಲ್ಲಿ.
ಸರಿ,
ಆವತ್ತೇ ನಾವು ಎಷ್ಟರೇ ಆಗಲಿ ನೆಡಬೇಕು ಅನ್ನೋದೊಂದು ಆಸೆ ಆಯಿತು, ತಂದು ನೆಟ್ಟು.
ಎಷ್ಟಾರು ಆಗಲಿ ಏನು ಕಡಿಮೆ ದುಡ್ಡು ಅಲ್ವಾ?
ಕಡಿಮೆ ದುಡ್ಡು, ಕಡಿಮೆ ದುಡ್ಡು.
2 ವರ್ಷಕ್ಕೆ ಫಲ ಕೊಡುತ್ತೆ.
2 ವರ್ಷಕ್ಕೆ ಶುರು.
ಆಯಿತು, 2 ವರ್ಷಕ್ಕೆ ಫಲ ಕೊಡುತ್ತೆ ಅಂದರೆ ಸ್ಟಾರ್ಟಿಂಗ್ ನಿಮಗೆ ಎಷ್ಟು ಸಿಗುತ್ತೆ ಒಂದು ಮರದಿಂದ?
ಒಂದು ಮರ ಅಂದರೆ ಮರದ ಲೆಕ್ಕ ಹಾಕೊಳ್ಳಂಗಿಲ್ಲ ನಾವು.
ಹ್ಞೂ
ಗಿಡ ಡೆವಲಪ್ ಆದಂಗೆ ಆದಂಗೆ ಫಸಲು ಜಾಸ್ತಿ.
ಇವಾಗ ಎಷ್ಟು ಸಿಗ್ತಾಯಿದೆ?
ಇವಾಗ ಅದು ಹೇಳಿದ್ನಲ್ಲ, ಈಗ 2000 ಗಿಡಕ್ಕೆ 8ರಿಂದ 10 ಕ್ವಿಂಟಾಲ್ ಸಿಗ್ತಾಯಿದೆ. 10 ಕ್ವಿಂಟಾಲು ವರ್ಷಕ್ಕೆ, ಜನವರಿ ಜನವರಿಗೆ
8ರಿಂದ 10 ಕ್ವಿಂಟಲು. ನಿಮಗೆ ಒಂದು ಕ್ವಿಂಟಲ್ 50,000 ಅಂದರೂ 5 ಲಕ್ಷ ಆಯಿತು.
5 ಲಕ್ಷ ಆಯಿತು.
ಮೊದಲೆಷ್ಟಿತ್ತು ಅಂದ್ರಲ್ಲ ಅವಾಗ?
ಅವತ್ತು ನಾವು 60 ರೂಪಾಯಲ್ಲೆಲ್ಲ ಕೊಟ್ಟಿದ್ದೀವಿ. ಈಗ ಲಾಕ್ಡೌನ್ ಆಗಿತ್ತಲ್ಲ, 60 ರೂಪಾಯಲ್ಲೆಲ್ಲ ಕೊಟ್ಟಿದ್ದೀವಿ.
KG 60. ಹ್ಞೂ ಹ್ಞೂ
ಈಗ ಈ ದೇಶಕ್ಕೆ ಆಗಿತ್ತಲ್ಲ, ನಮಗೆ ಅವ್ರಿಗೇನು ಅಲ್ವಲ್ಲ.
90,000 ಅಂದರೆ?
ಇವತ್ತು 90,000 ಮಧ್ಯೆ ಆಗಿತ್ತು, ಮಧ್ಯೆ ಒಂದೇ ಬ್ಯಾಚ್ ಸಿಕ್ಕಿತ್ತು ನಮ್ಮದು, ಮಧ್ಯೆ ಮಧ್ಯೆ ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಡೌನ್ ಆಯಿತು ಕೊಟ್ರೆ ಹಿಂಗೆಲ್ಲ 2 ಡೇಸ್ ಮಾರ್ಕೆಟ್ ಇದ್ದದ್ದು ಅಂದ್ಬಿಟ್ಟು ಈಗ 500 ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. 500 ರೂಪಾಯಿಲಿ 50,000 ಕ್ವಿಂಟಾಲ್.
500 ರೂಪಾಯಿ ಅಂದರೆ 50,000 ಕ್ವಿಂಟಾಲು. ಅವಾಗಲೇ 60 ರೂಪಾಯಿ ಹಂಗೆ ಕೊಟ್ಟಿದ್ದೀನಿ ಅಂದರೆ ಮತ್ತೆ?
60 ರೂಪಾಯಿಗೆ ಅಂದರೆ ಲಾಕ್ಡೌನ್ ಆಗಿತ್ತಲ್ಲ, ಕೊರೋನಾ ಲಾಕ್ಡೌನಲ್ಲಿ ಡೌನ್ ಆಗಿತ್ತು.
ಹ್ಞೂ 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 ಹೌದು
ಇದೇನು ಮಡಿಕೊಳ್ಳೋ ಪದಾರ್ಥ ಅಲ್ವಲ್ಲ. ಅವರು ಅದು ಬಂದಾಗ ರೆಡಿ ಮಾಡಿದಾಗ ಬಂದಾಗ ಅವ್ರು ಬಂದು ತೊಗೊಂಡೋಗ್ತಾರೆ. 60 ರೂಪಾಯಿ ಅವ್ರು ಹೇಳಿದಷ್ಟು ನಾವು ಕೊಡೋದೆ, ಕಂಪ್ನಿಯವ್ರು ತಗೊಳ್ಳೋದು ಅವರ. ಅದ್ರ ಕಡೆಯಿಂದ ಆಗೋ ಎಲ್ಲ ಡೌನೇ ಅಲ್ವೇ ಆಗ ಲಾಕ್ಡೌನಲ್ಲಿ.
ಹೌದು. ಮಧ್ಯ ಇಷ್ಟು ಬಿಸಿಲಿದೆ, ಆದರೂ ಕೊಕೋಗೆ ಏನಾಗಲ್ಲ ತಾನೆ?
ಹಾಂ, ಏನು ತೊಂದರೆ ಇಲ್ಲ, ಏನು ತೊಂದರೆ ಹಿಂಗೆ ಹಿಂಗೆ ಕಪಾತ್ ಮಾಡ್ತೀವಿ ವರ್ಷಕ್ಕೊಂದ್ಸಲ.
ಸೆಮಿ ಶೇಡು ಕೇಳುತ್ತೆ ಇದು, ಅರ್ಧ ಶೇಡ್ನ ಕೇಳುತ್ತೆ.
ಹಾಂ ಹಾಂ, ಅರ್ಧ ಬಿಸಿಲು ನಳ್ಳಿಗೆ ಮಾತ್ರ ಒಂದು 30% ಬಿಸಿಲು ಬೇಕಷ್ಟೇ ಇದಕ್ಕೆ.
ಹ್ಞೂ
ಇನ್ನು 70% ನಳ್ಳೇ ಬೇಕು, ನಳ್ಳು.
ನೆರಳು ಹಂಗಾರೆ 70% ನೆರಳು ಇದೆಯಾ ಇಲ್ಲಿ?
ಹೌದು, ಅದೇ ನಳ್ಳಿದೆ.
ಹ್ಞೂ
ತೆಂಗಿನ ಮರ ಸುತ್ತ ಅಡಿಕೆ ಮರ ಅಲ್ಲ, ಸುತ್ತ ತೆಂಗಿನ ಮರ ಮಧ್ಯೆ ಅಡಿಕೆ ಇದಲ್ಲ ಸರ್, 8 ಅಡಿ 8 ಅಡಿಗೆ ಅಡಿಕೆ.
ಹಾಂ ಹಾಂ ಓಕೆ, ಇದಕ್ಕೆ ನೀರು ಹೆಂಗೆ ಕೊಡ್ತೀರಾ ನೀವು?
ಇದಕ್ಕೆಲ್ಲ 500 ಅಲ್ಲ, 500 ಇದು 500.
ಹಾಯಿಸ್ತೀರಾ? ಎಷ್ಟು ದಿನಕ್ಕೆ ಒಂದ್ಸಲ?
ಭೂಮಿ ಮಟ್ಟ ಒಂದು ವಾರ 15 ದಿವಸಕ್ಕೆ. ಈಗ ಮಳೆಗಾಲದಲ್ಲಿ ಒಂದು ತಿಂಗಳಿಗೆ ಒಂದು ಸರಿ ಹಾಕ್ತೀವಿ. ಬೇಸಿಗೆಗಾಲದಲ್ಲಿ ವಾರಕ್ಕೆ 10 ದಿವಸಕ್ಕೊಂದ್ಸರಿ ಕೊಡ್ತಾ ಇರ್ತೀವಿ ನೀರು.
ಹ್ಞೂ ಹ್ಞೂ ಹ್ಞೂ
10 ದಿವಸಕ್ಕೊಂದ್ಸರಿ ಕೊಡ್ತಾ ಇರ್ತೀವಿ.
ಓಕೆ.
ಹಾಂ,
ಕೋಕೋ ಹಾಕೋದ್ರಿಂದ ತೋಟ ತಂಪಾಗಿರುತ್ತೆ, ಮತ್ತೆ ಎರಡನೇ ಆದಾಯ ಸಿಗುತ್ತೆ.
ತಂಪಾಗಿರ್ತದೆ, ಕಳೆ ಬರೀಕಿಲ್ಲ.
ಅದೇ ಜಾಗದಲ್ಲಿ ಎರಡನೇ ಆದಾಯ.
ಕೋಕೋ 5ನೇ ಆದಾಯ, ಕೋಕೋದಲ್ಲಿ 5ನೇ ಆದಾಯ ಇದೆ. ಹೆಂಗೆ ಅಂತ ಕೇಳಿ, ಆದಷ್ಟು ದುಡ್ಡು, ಭೂಮಿ ಕಳೆ ಬರೋಕ್ಕಿಲ್ಲ, ಗೊಬ್ಬರ ಆಯ್ತದೆ, ಆಮೇಲೆ ತೋಟ ಜಲ್ದಿ ಒಣಗಕ್ಕಿಲ್ಲ.
ಹಿಂಗೆ. ಹ್ಞೂ ಹೌದು. ಹ್ಞೂ ಹ್ಞೂ ಹೌದು, ತೇವಾಂಶ.
ನಮಗೆ ಬೇಕಾಗಿರೋದೇನು ತೋಟ, ಈ ತೋಟ ಇಂಪ್ರೂವ್ ಆಗಬೇಕು.
ಹ್ಞೂ ಹ್ಞೂ ಇದರಿಂದ ಅಡಿಕೆ ಗಿಡಕ್ಕೂ ಕೂಡ ಸಪೋರ್ಟು.
ಅದಕ್ಕೂ ಅದೇ ಬೇರೆ ಜಾತಿ, ಅದೇ ಬೇರೆ ಜಾತಿ, ಅದಕ್ಕೂ ಅದಕ್ಕೂ ವೈರಿನೇ ಇಲ್ಲ, ಅದಕ್ಕೂ ಅದಕ್ಕೂ ವೈರಿನೇ ಇಲ್ಲ.
ಹ್ಞೂ ಹ್ಞೂ ಹೌದು.
ಇದು ಒಂಥರ ದ್ವಿದಳಕ್ಕೆ ಬಂದ್ರೆ ಇದು ಏಕದಳ.
ಏಕದಳ. ಅದಕ್ಕೂ ಅದಕ್ಕೂ ಪೈಪೋಟಿ ಇಲ್ಲ. ಈಗ ಈಗ ನಮ್ಮದು ಇಲ್ಲಿ 3 ಹಾಂ ಬೇಕು, ಹಿಡಿತದೆ, ನೀರಿರ್ತದೆ ಭೂಮಿಗೆಲ್ಲ ಎರುಳ.
ಹೌದು, ಪೂರಕ ನೋಡಿ, ಇದಕ್ಕೆ ನೀರು ಬೇಕು, ಇದು ಹಿಡಿದಿಡುತ್ತೆ ನೋಡಿ, ಕೆಳಗಡೆ ಎಲ್ಲ ನೀರಿರುತ್ತೆ, ಬೇಕಂತ ಕೊಡ್ತಾ ಇರುತ್ತೆ.
ಹೌದು, ಎಲ್ಲ ಇದೇ ಗೊಬ್ಬರ ನಮಗೆ.
ಹೌದು.
ನೆಟ್ಟನ್ನು 2 ವರ್ಷ ತಪ್ಪು 3 ವರ್ಷ ಗೊಬ್ಬರ ಹಾಕೊಟ್ಟು ನಾವು.
ಅಡಿಕೆಲಿ ಒಂದು ಮರದಿಂದ 1,000 ಸಿಗುತ್ತಾ?
ಹಾಂ, 1,000 ಸಿಗ್ತದೆ.
1,000 ಅಡಿಕೆ ಆದಾಯ.
ಹೌದು
ಇದರಲ್ಲಿ ಬಳ್ಳಿ ಹಬ್ಸಿದ್ರೆ ಇದ್ರಲ್ಲಿ ಒಂದು 700-800 ಅನ್ಕೊಳ್ಳಿ ಸಾಕು, 800 ರೂಪಾಯಿ ಆದಾಯ.
ಹೌದು ಹೌದು. 500 ಯಾಕಳಿ
ಹಾಂ, 500 ರೂಪಾಯಿ, ಎರಡು ಸೇರಿ 1,500 ರೂಪಾಯಿ ಆಯಿತು.
1,500 ಆಯಿತು.
ಇದ್ರಲ್ಲಿ ಪಕ್ಕದಲ್ಲಿ ಜಾಗ ಖಾಲಿ ಐತೆ,
ಆಯ್ತಾ?
ಕೋಕೋಯಿಂದ ಆದಾಯ, ಕೆಳಗಡೆ ಆದಾಯ,
ಹೌದು. ಕೋಕೋ ಕೆಳಗಡೆ ಇಂಪಾರ್ಟೆಂಟ್, ಕೆಳಗಡೆ ಆದಾಯ ನಮ್ಗೆ ಬೇಕಾಗಿರೋದು. ಮೇಗ್ಲ ಆದಾಯಕ್ಕಿಂತ ನಮ್ಗೆ ಇರೋದು ಕೆಳ ಆದಾಯ ಅದೇ ಸಿಗ್ತದೆ.
ಮೇಲೂ ಆದಾಯ ಸಿಗ್ತೈತೆ, ಕೆಳಗೂ ಆದಾಯ ಸಿಗ್ತೈತೆ ನಿಮಗೆ.
ಕಾಯಿ ಸಿಪ್ಪೆನೂ ಸುದ ನಾವು ಹೊರಗೆಸಲ್ಲ.
ಅಂದರೆ ನಿಮಗೆ ನಿಮ್ದು ಏನಂತಂದರೆ ಬೇಗ ಹಾಕ್ಬಿಟ್ಟಿದ್ದೀರಾ, ಅದೇ ಪ್ಲಸ್ ಪಾಯಿಂಟ್.
ಹ್ಞೂ ಹೌದು.
ಯಾವಾಗ ತೋಟ ಯಾವಾಗ ಸ್ಟಾರ್ಟ್ ಮಾಡಿದ್ರಿ?
ಆವ 2014ರಲ್ಲಿ ಮಾಡಿದ್ವಲ್ಲ, 14ರಲ್ಲಿ ಇಟ್ಬಿಟ್ಟು.
2014ರಲ್ಲೇ ಹಾಕಿದ್ದೀರಾ. ಯಾರು ಶೇಡ್ಗೋಸ್ಕರ ಕಾಯ್ತಾರೆ ಕೆಲವರು, ನೀವು ಬಾಳೆ ಬೆಳೆಸಿದ್ರಲ್ಲ ಅದೊಂದು ನಿಮಗೆ ಅಡ್ವಾಂಟೇಜು.
ಹೌದು, ಏನೋ ಮಾಡ್ತಾರೆ. ಹೌದು, ಬಾಳೆಹಣ್ಣು ಇಟ್ಬಿಟ್ಟು. ಈಗ ನೋಡಿ ಕೋಕೋ ಇದು ನೋಡಿ, ಇದರಲ್ಲಿ ಹೂವು ಉಂಟು, ಕಾಯಿ ಉಂಟು, ಚೊಟ್ಟುಂಟು.
ಹ್ಮ್ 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 ಹ್ಮ್
ಹಾಂ ನೋಡಿ ಇಲ್ಲಿ ಹೂವು ನೋಡಿ ಇಲ್ಲಿಯಾ.
ಅಕಸ್ಮಾತ್ ಕಂಪ್ನಿಯವರು ಅಗ್ರಿಮೆಂಟ್ ಏನೋ ಮಾಡ್ಕೊಂಡವ್ರ ನಿಮ್ಮ ಹತ್ರ?
ಹಾಂ, ಏನಿಲ್ಲ, ಆ ಸುಳ್ಳು ಅವ್ರು ಏನು ಮಾಡ್ಕೊಳ್ಳಲ್ಲ.
ಹ್ಮ್.
ಆ ಬಡಿ ಮಕ್ಳು ಏನಿರ್ಬೋದು, ಆದಾಯ ಇದ್ರೆ ತಗೋತಾರೆ, ಆದಾಯ ಇದ್ದವ್ರು ಕೈ ಬಿಡ್ತಾರೆ ನಮ್ಮ. ಅವ್ರು ಏನು ತಗೊಳ್ಳಲ್ಲ.
ನಾಳೆ ತಗೊಳ್ಳಲ್ಲ ನಾನು ಅಂತ ಕೈ ಎತ್ಬಿಟ್ರೆ ಏನ್ ಮಾಡ್ತೀರಾ?
ತಗೊಳ್ಳಕ್ಕಿಲ್ಲ ಅಂದ್ರೆ ಬರೀ ಇದ್ರವ್ರು ಕೊಟ್ರೆ ಸಾಕು, ಇದ್ರ ಬೇಕ್ರಿಯವ್ರು ಕೊಟ್ರೆ ಸಾಕು ಸ್ವಾಮಿ, ಬೇಕ್ರಿಯವ್ರು ಕೊಟ್ರೆ ಸಾಕು.
ಹ್ಮ್ ಹ್ಮ್
ಇವತ್ತು ಕಾಯ್ತಾವ್ರು ನಮ್ಮನ್ನ. ನೋಡಿ ವಿಳ್ಯದೆಲೆ ಇದು.
ಹ್ಮ್ ಹ್ಮ್ ಹ್ಮ್
ಇದು ವಿಳ್ಯದೆಲೆ ಎಲ್ಲ ಒಂದು ಸಮಗ್ರ ಕೃಷಿ ಅಂದರೆ ಎಲ್ಲ ಇದ್ದರೆ ಒಂದು ಒಬ್ಬ ರೈತನ ಉಳ್ಗಾಲ.
ಹ್ಮ್. ನಿಮ್ಮ ಭೂಮಿಲಿ ಇಷ್ಟು ಮಲ್ಚಿಂಗ್ ಬಿದ್ದಿದೆ ನೋಡಿ,
ಹಾಂ
ಬಯೋಮಾಸ್.
ಹೌದು,
ಆ ಬಯೋಮಾಸ್ ಇಂದ ಹ್ಯೂಮಸ್ ಕ್ರಿಯೇಟ್ ಆಗುತ್ತೆ, ಭೂಮಿಲಿ ಫಲವತ್ತತೆ ಹೆಚ್ಚಾಗುತ್ತೆ, ಕಾರ್ಬನ್ ಕಂಟೆಂಟ್ ಹೆಚ್ಚಾಗುತ್ತೆ.
ಹೆಚ್ಚಾಯ್ತದೆ. ಹೌದು.
ಸುಮ್ಮನೆ ಜಸ್ಟ್ ಹಿಂಗೆ ನೋಡೋಣ ಬನ್ನಿ ಸರ್, ಈ ಜಾಗದಲ್ಲಿ ಎಷ್ಟು ನೀರಿದೆ ಅಂತ ಹೇಳಕ್ಕಾಗಲ್ಲ,
ಹ್ಞೂ ಹ್ಞೂ ಅಲ್ವಾ?
ಅದನ್ನ ನೋಡೇ ಹೇಳ್ಬೇಕು. ನೋಡಿ ಎಷ್ಟು ದಿನ ಆಗಿದೆ ನೀರು ಕೊಟ್ಟು?
ಹೌದು. ನೀರು ಅಲೆ ಕೊಟ್ಟಾಲೆ ಒಂದು ವಾರದ ಮೇಲಾಗುತ್ತೆ ಇದು.
ಒಂದು ವಾರ.
ಹ್ಞೂ ಹಸಿ ಇದೆ ನೋಡಿ.
ನೋಡಿ ಎಷ್ಟು ತೇವಾಂಶ ಇದೆ. ಭೂಮಿಗೆ ನಾನು ಟಚ್ ಮಾಡಬೇಕಾಗಿಲ್ಲ, ಎರಡನೇ ಲೇಯರಲ್ಲೇ ಗೊತ್ತಾಯ್ತು.
ಹೌದು, ಭೂಮಿ ಗಟ್ಟಿ ಇಲ್ಲ, ಗಟ್ಟಿ ಬರೋದಿಲ್ಲ ಸ್ವಾಮಿ, ಗಟ್ಟಿನೇ ಇಲ್ಲ ಭೂಮಿ. ಭೂಮಿ ಗಟ್ಟಿ ಇಲ್ಲ ನೋಡಿ, ಕೈಲಿ ಕೆದಕ್ ನೋಡಿ ಮಣ್ಣ.
ಹ್ಮ್. ಏ ಕೆತಗ್ಬೋದು ಬಿಡಿ ಸರ್, ಇಷ್ಟೊಂದು ತೇವಾಂಶ ಇರ್ಬೇಕಾರೆ
ಹಾಂ ನೋಡಿ ಸರ್, ಮಣ್ಣು ಹೆಂಗೆ ಬರ್ತದೆ ನೋಡಿ. ಹಾಂ
ತೇವಾಂಶ ಚೆನ್ನಾಗಿ ಕಾಪಾಡ್ಕೊಳ್ಳುತ್ತೆ.
ಹೌದು, ಇದೇ ನಮಗೆ ಬೇಕಾಗಿರೋದು.
ಅಂದ್ರೆ ತೋಟನ ನೀಟಾಗಿ ಇಟ್ಕೊಳ್ಳೋದಲ್ಲ, ಹಿಂಗೆ ಇಟ್ಕೋಬೇಕು.
ಅವು ನೀಟಾಗಿ, ಹೌದು, ನೀಟಾಗಿ ಇಟ್ಕೊಂಡ್ರಷ್ಟು ಭೂಮಿ ಗಟ್ಟಿ ಬರ್ತದೆ ಅದು.
ಹ್ಮ್ ಹ್ಮ್
ಕಳೆ ಕಸಕ್ಕೆ ಇಲ್ಲ ಅಂದಾಗ ಭೂಮಿ ಗಟ್ಟಿ ಬರ್ತದೆ ಅದು.
ಹ್ಮ್. ಹೌದು.
ಗಟ್ಟಿ ಬಂದಾಗ ಭೂಮಿ ಫಲವತ್ತತೆ ಹಾಕಿಲ್ಲ, ಎರುಳಿಗೆ ಅವಕಾಶ ಆಗಲ್ಲ.
ಹಾಂ ಹಾಂ.
ರೈತನ ಗೆಳೆಯ ಅಂದರೆ ಯಾರು? ಎರುಳ, ಗೆಜ್ಜಲುಳ.
ಎರೆಹುಳ, ಗೆದ್ಲು ಹುಳ.
ಎರಡು ಇದ್ರೆ ರೈತರ ಮಿತ್ರ ಅವು.
ನಮಗೆ ಗೊತ್ತಿಲ್ಲದೆ ಇರೋ ಸಾವಿರಾರು ಹುಳಗಳವೆ ಭೂಮಿಲಿ.
ಹೌದು, ಅವಕ್ಕೆ ನಾವು ಕೆಮಿಕಲ್ ಹೊಡೆದು ಸಾಯಿಸ್ತಾವಿ, ಕೆಮಿಕಲ್ ಹಾಕಿ ಸಾಯಿಸ್ತಾ ಇದ್ದೀವಿ, ಕೆಮಿಕಲ್ಲು ಸೀಮೆ ಗೊಬ್ಬರ ಹಾಕಿ ಸಾಯಿಸ್ತಾ ಇದ್ದೀವಿ.
ಪಾಪ ಅವುಗಳ ಹೆಸರು ನಮಗೆ ಗೊತ್ತಿಲ್ಲ. ಸಾವಿರ ಕಲ್ಲು. ಹೌದೌದೌದು.
ಭೂಮಿಗೆ ನಾವು ಕೆಮಿಕಲ್ ಹಾಕಿದಷ್ಟು ಬರ್ಡಾಗೋಯ್ತದೆ ಭೂಮಿ.
ಹಾಂ,
ಮುಂದಿನ ಪೀಳಿಗೆಗೆ ಏನು ಇಲ್ದಂಗೆ ಆಯ್ತದೆ ನೋಡಿ. ನಾವು ಕೆಮಿಕಲ್ ಬಿಟ್ಟರೆ ನಾವು ಭೂಮಿ ಉಳ್ಕೋತು.
ಅದು ನೀವು ಕೆಮಿಕಲ್ ಹಾಕ್ತಾ ಇದ್ರಿ, ಹೆಂಗೆ ಮನವರಿಕೆ ಆಯ್ತು ನಿಮಗೆ?
ಹಾಗಾದರೆ ನಮ್ಮ ಮನೆ ವರ್ಕೆ ಅಂತಂದರೆ ಸರ್, ನಾವು ಮಾಡಬೇಕು ಅನ್ನೋದು ಅಂದರೆ ಹಿಂದೆ.